ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ವಕ್ಫ್ ಸಮಿತಿಯ ಅಧ್ಯಕ್ಷ ಸೈಯದ್ ಇರ್ಷಾದ್ ಉಲ್ಲಾ ಅವರ ಅಧ್ಯಕ್ಷತೆಯಲ್ಲಿ ಇಂದು ಸಾಮಾನ್ಯ ಸಭೆ ನಗರದ ವಕ್ಫ್ ಮಂಡಳಿ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಹಲವಾರು ಸ- ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಸೈಯದ್ ಇರ್ಷಾದುಲ್ಲಾ ಅವರು ಮಾತನಾಡಿ, ಜಿಲ್ಲಾದ್ಯಂತ ವಕ್ಫ್ ಮಂಡಳಿಗೆ ಸೇರಿರುವ ಎಲ್ಲ ಆಸ್ತಿಗಳನ್ನು ಸಂಪೂರ್ಣವಾಗಿ ರಕ್ಷಣೆ ನೀಡುವ ಮೂಲಕ ರಾಜ್ಯ ಮಂಡಳಿ ವತಿಯಿಂದ ಮಂಜೂರಾಗುವ ಅನುದಾನಗಳನ್ನು ಮಸೀದಿ, ಈದ್ಗಾ, ಖಬ್ರಸ್ತಾನ್, ಮದ್ರೆಸಾ ಹಾಗೂ ದರ್ಗಾಗಳಿಗೆ ಸಮರ್ಪಕವಾಗಿ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಮತ್ತು ಎಲ್ಲ ಸದಸ್ಯರುಗಳ ಸಹಕಾರ ಅಗತ್ಯವಿದೆ. ಹಾಗಾಗಿ ಎಲ್ಲ ಸದಸ್ಯರು ಕೈ ಜೋಡಿಸಿ ವಕ್ಫ್ ಆಸ್ತಿಗಳನ್ನು ರಕ್ಷಿಸಲು ಕ್ರಮಕೈಗೊಳ್ಳಲಾಗುವುದು ಎಂದರು. ಸಭೆಯಲ್ಲಿ ವಕ್ಫ್ ಮಂಡಳಿ ಮಾಜಿ ಅಧ್ಯಕ್ಷ, ಹಾಲಿ ಉಪಾಧ್ಯಕ್ಷ ಅಫ್ಸರ್ ಪಾಷಾ, ಸೈಯದ್ ಕಲಾಮುಲ್ಲಾ ಶಾ, ಮೊಹಮ್ಮದ್ ಅಫ್ಜಲ್ ಶರೀಫ್, ಸಮೀವುಲ್ಲಾ, ಮನ್ಸೂರ್ ಅಲಿ, ಜಿಯಾವುಲ್ಲಾ, ಕಲೀಮುಲ್ಲಾ, ಅಲಿಮುಲ್ಲಾ, ಅಧಿಕಾರಿಗಳಾದ ಆಸಿಫ್ ಖಾನ್, ತವಾಬ್ ಬೇಗ್, ರುಮಾನ್ ಖಾನ್ ಸೇರಿದಂತೆ ಇನ್ನಿತರರು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.